ನನ್ನ ನಾನು ನಿರ್ಮಾಣ ಮಾಡಿರ್ತಕ್ಕಂಥ ಐದನೇ ಸಿನಿಮಾ ಈ ಸಿನಿಮಾ ಆಗ್ಲಿಕ್ಕೆ ಬಹುಮುಖ್ಯವಾದ ಕಾರಣ ರಾಜೀರ್ ಶೆಟ್ಟಿ ಅವ್ರಿಗೆ ಶಶೀಂದ್ರ ಶೆಟ್ಟಿ ಬರೋಡ ಇವರು ನಿರ್ಮಾಪಕರಲ್ಲಿ ಒಬ್ಬರು ಇವತ್ತು ಅವರು ಬರ್ಲಿಕ್ಕೆ ಆಗ್ಲಿಲ್ಲ ಅವರು ಬರೋಡದ ಒಬ್ಬ ಉದ್ಯಮಿ ಜೊತೆಗೆ ರಾಜು ಮತ್ತು ನಾನು ಸೇರಿ ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ ನಾವು ಯಾವತ್ತು ಹೇಳ ನಾವು ಜಾಸ್ತಿ ಮಾತಾಡೋದಕ್ಕಿಂತ ಸಿನಿಮಾ ಮಾತಾಡ್ಬೇಕು ಅಂತ ಆದ್ರಿಂದ ಈ ಸಿನಿಮಾ ಮಾತಾಡಲಿ ಎಲ್ರಿಗೂ ಇಷ್ಟ ಆಗ್ಲಿ ಈ ಸಿನಿಮಾ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದಷ್ಟು ಹಳ್ಳಿಗಳನ್ನು ಆರಿಸಿಕೊಂಡು ಮಾಡಿರ್ತಕ್ಕಂಥ ಸಿನಿಮಾ ಹೊಸ ಜೆ ಪಿ ತೊಂಬಿನಾಳ್ ಇದು ನಾಟಕಕಾರರು ನಾಟಕ ರಚನೆಕಾರರು ಜೊತೆಗೆ ರಂಗಭೂಮಿ ಕಲಾವಿದ್ರು ಮಂಗಳೂರಿನ ಎಲ್ಲರೂ ಆಲ್ಮೋಸ್ಟ್ ಗುರು ಸನಿಲ್ ಗುರು ಇರ್ಬೋದು ಮಹಿಮಾ ರಾಮದಾಸ್ ಇರ್ಬೋದು ಮತ್ತು ಸಂಗೀತ ನಿರ್ದೇಶಕರಾಗಿ ಒಬ್ಬ ಹೊಸ ಹುಡುಗನ ಈ ಸರ್ತಿ ಈ ಸಿನಿಮಾಗೆ ಬರ್ತಾರೆ ಎಲ್ಲರಿಗೂ ನೀವು ಆಶೀರ್ವಾದ ಮಾಡಿ ಈ ಸಿನಿಮಾನ ಪ್ರಮೋಟ್ ಮಾಡ್ತಕ್ಕಂಥ ಕೆಲಸವನ್ನು ತಾವುಗಳು ಕೂಡ ನಮ್ಮ ಜೊತೆ ಮಾಡಿ ಅಂತಕ್ಕಂಥ ವಿನಂತಿಯನ್ನು ಮಾಡ್ತಾ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಜೇ ಬಿ ಭೂಮಿ ನಾಡಂತ ಈ ಚಿತ್ರದ ನಿರ್ದೇಶಕ ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು ಈ ಹೊಸ ತಂಡಕ್ಕೆ ನಿಮ್ಮ ಆಶೀರ್ವಾದ ಬೆಂಬಲ ಸಹಕಾರ ತುಂಬಾ ದೊಡ್ಡ ಮಟ್ಟದಲ್ಲಿ ಬೇಕು ಹಾಗೆ ನಮ್ಮನ್ನೆಲ್ಲರನ್ನು ನೀವು ಹಾರೈಸಬೇಕು ಹಾರೈಸಬೇಕು ಅಂತ ಈ ಮೂಲಕ ಕೇಳ್ತಿದ್ದೇನೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಶನಿಲ್ ಗೌತಮ್ ಶನಿಲ್ ಗೌತಮ್ ಅಂತ ಹೇಳಿ ಅವ್ರು ಏನ್ ಹೇಳಿದಾರೆ ಅದನ್ನ ಸೇಮ್ ಅನ್ನ ಹೇಳಿಕ್ಕೆ ಹೋದ್ರು ಯಾಕಂತ ಹೇಳಿ ಜಾಸ್ತಿ ಪ್ರಿಪೇರ್ ಆಗ್ಲಿಲ್ಲ ಮಾತಾಡಲಿಕ್ಕೆ ಸೊ ನಿಮ್ದೆಲ್ಲರೂ ಸಪೋರ್ಟ್ ನಮ್ಮ ನಮ್ ಟೀಮ್ಗೆ ಇರ್ಲಿ ಯಾಕಂತ ಹೇಳಿದ್ರೆ ಒಂದು ಹೊಸ ತಂಡ ಒಂದು ಹೊಸ ಪ್ರಯತ್ನ ನಮ್ದು ಇದಕ್ಕೆ ನಿಮ್ದೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಎಲ್ಲವೂ ಇರ್ಲಿ ಅಂತ ಹೇಳಿ ಇಷ್ಟಪಡ್ತೀನಿ ಇನ್ನೆಲ್ಲ ನಾವೇನ್ ಮಾಡೋ ಪ್ರಯತ್ನ ಎಲ್ಲ ಮಾಡಿದೀವಿ ನಾವು ಎಷ್ಟೋ ಜನ ಒಂದು ವೇದಿಕೆಯಲ್ಲಿ ಸೇರಬೇಕು ಅಂತಂದ್ರೆ ಕೆಂಪು ಶಾಲೆ ಹಾಕಿದವರೇ ಕಾರಣ ಅವರ ಚಿತ್ರದ ಮೂಲಕವೇ ನಾವೆಲ್ಲ ವೇದಿಕೆ ಹತ್ತಿದವರು ಕನ್ನಡ ಚಿತ್ರರಂಗ ಮೆಂಟಿಲ್ ಹತ್ತಿದವರು ಇಲ್ಲಿವರೆಗೆ ಆಶೀರ್ವಾದ ಮಾಡ್ಕೊಂಡು ಬಂದಿದ್ದಾರೆ ಇನ್ನು ಮುಂದೆ ಅವ್ರ ಜೊತೆನೆ ಅವರವೇ ತಂಡದಲ್ಲಿ ಇರ್ತೀವಿ ಪಾತ್ರ ಬರೆದ್ರೆ ನಮ್ಮ ಕೈಯಲ್ಲಿ ಇರ್ತಾ ಅಷ್ಟು ಈ ಒಂದು ಚಿತ್ರದ ಮುಖಾಂತರ ನಗಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಇನ್ನು ನಗೋದು ನಿಮ್ ಕರ್ತವ್ಯ ನಗಿಸೋರ್ನ ಕರೆಸೋದು ನಿಮ್ಮ ಕರ್ತವ್ಯ ನಿಮಗೆ ಬಿಟ್ಟಿದ್ದು ಇನ್ನೆಲ್ಲ ನಿಮ್ಮ ಕೈಯಲ್ಲಿದೆ ನಿಮ್ಮ ಆಶೀರ್ವಾದನೂ ಬೇಕು ಆ ಕನ್ನಡ ಜನತೆ ಎಲ್ಲಾ ಆಶೀರ್ವಾದ ನಮ್ಮ ಈ ತಂಡದ ಮೇಲೆ ಇರಬೇಕು ಅಂತ ಹೇಳ್ತೇನೆ ನಮಸ್ಕಾರ ಒಂದು ಗುಟ್ಟೆಯ ಕಥೆಯ ಮೂಲಕ ರಾಬಿ ಶೆಟ್ಟಿ ಅವರು ನನ್ನ ಕನ್ನಡ ಸಿನಿಮಾಕ್ಕೆ ಕೇಳ್ತಾದ್ರು ಆ ನಂತರ ತನಗೆ ಎರಡು ಗಮನ ಕೃಷ್ಣ ಭವನ ಕೂಡ ಮಾಡಿದೆ ಬಹಳ ಭಿನ್ನವಾಗಿ ರೂಪೀಕರಿಸಿದ್ದಾರೆ ಆ ಬಹಳ ವಿಭಿನ್ನವಾದಂತಹ ಒಂದು ಸಿನಿಮಾ ಎಲ್ಲರೂ ನೋಡಿ ಈ ಸಿನಿಮಾವನ್ನ ಜನರ ಹತ್ರ ಮುಟ್ಟಿಸಬೇಕು ಅಂತ ಹೇಳಿ ಮನಂತರ ಕೂಡ ವಿನಂತಿಸ್ತಾ ಇದ್ದೇನೆ ಥ್ಯಾಂಕ್ ಯು ಈಗ ನಿತಿನ್ ಶೆಟ್ಟಿ ಸರ್ ನೀವು ಮಾತಾಡಿ ನೀವು ಕನ್ನಡದಲ್ಲಿ ಮಾತಾಡಿದ್ರೆ ಚಂದ ಇವರು ಚಂದ್ರಶೇಖರ್ ಸರ್ ಈಗ ಆಲ್ರೆಡಿ ಎರಡು ಕನ್ನಡ ಸಿನಿಮಾಗಳಿಗೆ ದುಡಿದಿದ್ದಾರೆ ಒಂದು ಲಾಫಿಂಗ್ ಬುದ್ಧ ಮತ್ತೆ ಇನ್ನೊಂದು ಹರಿಕತೆ ಅಲ್ಲ ಗಿರಿಕತೆ ಹಾಗಾಗಿ ಮತ್ತೆ ಅವರ ವಿಶೇಷ ಏನಂತ ಹೇಳಿದ್ರೆ ಅವರು ತಮಿಳು ಮಾಡಿಕೊಂಡು ಬಹಳ ಕಷ್ಟದ ಕೆಲಸ ಅದು ಒಂದು ಭಾಷೆ ಕಲಿಯೋದೇ ಒಂದು ಕಷ್ಟದ ಕೆಲಸ ಅದ್ರ ಜೊತೆಗೆ ಅದನ್ನ ಬರೆಯೋದು ಕಲಿಯೋದು ಓದೋದು ಕಲಿಯೋದು ಥ್ಯಾಂಕ್ಸ್ ಸರ್ ಮೊದಲಿಗೆ ಒಬ್ಬ ಕನ್ನಡಿಗರಾಗಿ ಅದಕ್ಕೆ ಥ್ಯಾಂಕ್ಸ್ ಅಂತ ಹೇಳ್ತೀನಿ ನಿಮ್ದು ಓಕೆ ಫಸ್ಟ್ ನಾನು ಥ್ಯಾಂಕ್ಸ್ ಹೇಳಬೇಕು ಈ ಸಿನಿಮಾ ಈ ಸಿನಿಮಾಗೆ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದೆ ಪ್ರವೀಣ್ ಸರ್ ಆಗಿ ರಾಯ್ ಸಾರ್ಗೆ ಲೈಟ್ರ ಪುತ್ರ ಫಿಲ್ಮ್ಸ್ಗೆ ರವಿ ರಾಯ್ ಸಾರ್ಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಇಷ್ಟು ಒಂದು ಒಳ್ಳೆ ಪ್ರೊಡಕ್ಷನ್ ಹೌಸ್ ಇದೆಯಾ ಅಂತ ಒಂದು ಒಳಗೆ ಹೋದಾದ ಮೇಲೆ ನನಗೊಂದು ಸಾಂಗ್ ಶಾಕ್ ಆಯಿತು ಅಷ್ಟು ಹ್ಯಾಪಿಯ ಈ ಪ್ರೊಡಕ್ಷನ್ ಹೌಸಲ್ಲಿ ವರ್ಕ್ ಮಾಡಿದ್ರು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್ ನೆಕ್ಸ್ಟ್ ನಮ್ಮ ಡೈರೆಕ್ಟರ್ ಅವರು ಇಲ್ಲಿ ಅದೋ ಸೈಲೆಂಟ್ ಆಗಿದ್ದಾರೆ ಆ್ಯಕ್ಚುಲಿ ಅವರು ಲಾಫ್ ಜನ್ರೇಟರ್ ನೀವು ಏನಾದ್ರೂ ಮಾತಾಡ್ತಿ ಅದರಿಂದ ಒಂದು ಬೇರೆ ಯಾವುದೋ ಒಂದು ಕೊಂಡು ಕೊಡ್ತಾರೆ ನಾವು ಇರಬೇಕು ಆತರ ಒಂದು ಕ್ಯಾರೆಕ್ಟರ್ಚುಲಿ ಅದು ಪ್ರಿಪೇರ್ ಆಗಿಲ್ಲ ನೀವು ಪೋಸ್ಟರ್ ನೋಡಿರ್ತೀವಿ ಟ್ರೈಲರ್ ನೋಡಿರ್ತೀವಿ ಲೈಫ್ ಒಂದು ಜ್ಞಾಪಕ ಬಂದ್ರೆ ಒಂದು ಸಂತೋಷ ಬರುತ್ತೆ ಯಾಕಂದ್ರೆ ಅಲ್ಲಿರುವ ಕ್ಯಾರೆಕ್ಟರ್ ಅವರಲ್ಲಿರುವ ಒಂದು ಇನ್ನೋಸೆನ್ಸ್ ಅದನ್ನು ನೋಡಿದ್ರೆ ಒಂದು ಸಂತೋಷ ಬರ್ತಲ್ವ ಆ ಥರ ಇನ್ನೋಸೆನ್ಸ್ ಕ್ಯಾರೆಕ್ಟರ್ ಇಟ್ಕೊಂಡು ಈ ಸ್ಟೋರಿ ಸೂಪರ್ ಆಗಿ ಮಾಡಿದರು ಜೆ ಪಿ ಅವರು ಇಲ್ಲಿವರೆಗೆ ಎಲ್ಲರೂ ಹ್ಯಾಪಿ ಇದ್ರು ನೋಡಿದ್ರ ಹ್ಯಾಪಿ ಆಯಿತು ನೀವು ಒಂದು ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಎಲ್ಲರೂ ನಮ್ಮ ಟೀಮ್ ಅವರು ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಈಗ ಸುಮಯ ಏನಾದ್ರು ಬೇಡ ಎಲ್ರಿಗೂ ನಮಸ್ಕಾರ ಇಲ್ಲಿ ಸಿನಿಮಾಗೋಸ್ಕರ ಸೇರಿರೋಕ್ಕೆ ಮೊದಲಿಗೆ ಮೊದಲೇದಾಗಿ ಧನ್ಯವಾದಗಳು ನಾನು ಮುಂಚೆ ಇಂಡಿಪೆಂಡೆಂಟ್ ಮ್ಯೂಸಿಕ್ ಮಾಡಿಕೊಂಡು ಇದ್ದವರು ಸೊ ನನ್ನ ವಿಷನ್ ಏನಿರ್ತಿತ್ತು ಅದಕ್ಕೆ ನಾನು ಸಂಗೀತ ಮಾಡ್ತಿದ್ದೆ ಆದರೆ ಇದೊಂದು ಹೊಸ ಅನುಭವ ನನಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನೈಟರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಈ ಸಿನಿಮಾದಲ್ಲಿ ತುಂಬಾ ಮ್ಯೂಸಿಕಲಿ ಎಕ್ಸ್ಪ್ಲೋರ್ ಮಾಡುವ ಸ್ಪೇಸ್ ಇತ್ತು ಸೊ ಮಾಡುವಾಗ ನಮ್ಗೆ ತುಂಬಾ ಮಜಾ ಬಂತು ಸೊ ನಿಮ್ಗೂ ಅದೇ ಮಜಾ ಸಿಗತ್ತೆ ಅಂತ ಆಶಿಸ್ತೀನಿ ಎಲ್ಲರೂ ಬಂದು ನೋಡು ಅಂತ ಹೇಳಲ್ಲ ಅಥವಾ ಮಯೂರವನ್ನ ಯಾವತ್ತೂ ನಾವು ಹಳೆ ಸಿನಿಮಾ ಹಳೆ ಕಾಲದ ಕಥೆ ಇರ್ಬೋದು ಬಟ್ ಹಳೇದಾಗಲ್ಲ ನಾವ್ ಯಾವತ್ತು ಬರವಣಿಗೆ ಬರೀಬೇಕಾದ್ರೆ ನಾವು ನಮಗೆ ಯಾವುದು ಎಂಟರ್ಟೈನ್ ಆಗುತ್ತೋ ಆ ಉದ್ದೇಶದಿಂದ ಬರೀಬೇಕು ಬಿಟ್ರೆ ಟ್ರೆಂಡ್ ನೋಡಿ ಅಲ್ಲ ಈಗ ಸದ್ಯಕ್ಕೆ ಏನು ಓಡ್ತಾ ಇದೆ ಅಂತ ನೀವು ಕೇಳಿದ ಪ್ರಶ್ನೆ ಹೌದು ಆ ಈ ತರ ರೋಮಾಂಚನ್ ಇರ್ಬೋದು ಆದ್ರೆ ಇನ್ಸ್ಪಿರೇಷನ್ ಇರ್ಬೋದು ಅದು ಅದನ್ನು ನೋಡ್ಬೇಕಾದ್ರೆ ಹಾರ್ ಅನ್ ಟಚ್ ಬರ್ಬೇಕಾದ್ರೆ ಅದು ಅದನ್ಸೋ ಸಹಜ ಬಟ್ ಈ ಕಥೆ ಆಗಿದ್ದು ಒಂದು ಆರು ವರ್ಷದ ಹಿಂದೆ ಎಕ್ಸಾಕ್ಟ್ಲಿ ಹೇಳ್ಬೇಕಾದ್ರೆ ಸರ್ಕಾರಿ ಏರಿಯಾ ಪ್ರಾಥಮಿಕ ಶಾಲೆಯ ಕೆಲಸ ಆಗ್ತಾ ಇರ್ಬೇಕಾದ್ರೆ ಇವ್ರಿ ಬೇರೆ ಒಂದು ಸಿನಿಮಾ ಬರೀಬೇಕಿತ್ತು ಆಯ್ತು ಆ ಸಿನಿಮಾ ಬರೀಲಿ ಅಂತ ನಾನೇ ಹೇಳಿದ್ದು ಜೋಗಿ ಇವರ ಒಂದು ಪುಸ್ತಕ ಇತ್ತು ಎಲ್ಲರೂ ಮಾಡುವುದು ಹೊಟ್ಟೆಗಾಗ್ ನಂಗೆ ಬಹಳ ಇಷ್ಟ ಆಗಿತ್ತು ಒಂದು ಮೊಟ್ಟೆಯ ಕತೆ ಮುಗಿದಿದ್ ಅಷ್ಟೇ ಆಗ ನಾನು ಅವ್ರ ಹತ್ರ ಹೇಳಿದ್ರೆ ಈ ಕಥೆನ ನೀವು ಸಿನಿಮಾ ಮಾಡಿ ಚೆನ್ನಾಗಿ ಆಗುತ್ತೆ ಏನ್ ಮಾಡ್ಬೋದು ಯೋಚನೆ ಮಾಡಿ ಡಿಸ್ಕಶನ್ ನಾನು ಅವೈಲೇಬಲ್ ಇದೀನಿ ಅಂತ ಆದ್ರೆ ಅಷ್ಟೊತ್ತಿಗೆ ರಿಷಬ್ ಫೋನ್ ಮಾಡಿ ಹೇಳಿದ್ರು ಮೋಸ್ಟ್ಲಿ ನಾನು ಮೂವ್ ಮಾಡ್ತಿದ್ದೀನಿ ಅಂತ ಪಾಪ ಅಷ್ಟೊತ್ತಿಗೆ ಇವ್ರು ಸ್ವಲ್ಪ ಡೆವಲಪ್ ಮಾಡಿದ್ರು ಒಂದ್ ಲೆವೆಲ್ ಒಂದು ಕೆಲಸ ಮಾಡಿದ್ರು ಆ ಕೆಲಸ ಮಾಡಿದ್ಮೇಲೆ ಇವ್ರು ಸ್ವಲ್ಪ ಡಿಸಪಾಯಿಂಟ್ ಅನ್ನ ಹೇಳೋದ್ರೆ ಹೇಗೆ ಅಂತ ಗೊತ್ತಾಗಿಲ್ಲ ಪಾಪ ಇವ್ರು ಒಂದಿಷ್ಟು ಕೆಲಸ ಮಾಡಿದ್ದಾರೆ ಆಮೇಲೆ ನಾನು ಫೋನ್ ಮಾಡಿದ್ರೆ ಈ ತರ ಆಯ್ತು ಬೇಜಾರಾಗುತ್ತಾರೆ ಅವರು ಸ್ವಲ್ಪ ಮಾತಾಡಲಿಲ್ಲ ಸಾಯಂಕಾಲ ನನಗೆ ಒಂಥರ ಗಿಟ್ ಆಗೋ ಶುರು ಆಯಿತು ಇದು ಬಿಟ್ಟು ಬೇರೆ ಏನಿದೆ ನಿಮ್ಮ ಹೇಳಿ ನಿಮ್ಮ ಹತ್ರ ಏನಿದೆ ಆ ಕಥೆ ಮಾಡೋಣ ಆಗ ಒಂದೊಂದೇ ಐಡಿಯಾಗಳನ್ನ ಬೌನ್ಸ್ ಮಾಡೋಕ್ ಶುರು ಮಾಡಿದ್ರು ನಾನು ಬೌನ್ಸ್ ಆದ ಐಡಿಯಾಗಳನ್ನು ಹೌದಾ ಚೆನ್ನಾಗಿದೆ ಇದು ಹಾಗಾದ್ರೆ ಈ ಕಥೆಲಿ ರೋಮಾಂಚನಗಿಂತ ಮುಂಚೆ ಆಗಿದೆ ಸೊ ಹಾರರ್ ಆದ ತಕ್ಷಣ ಅಲ್ಲ ಹಾರರ್ ಆದ ತಕ್ಷಣ ಎಲ್ಲದು ಕೂಡ ಇನ್ನೊಂದಲ್ಲ ಸೊ ಅದಕ್ಕೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ ಆದ್ರೆ ಏನಂದ್ರೆ ಸಿಮಿಲಾರಿಟಿ ಇರ್ಬೋದು ಹಾರರ್ ಕಾಮಿಡಿ ಅನ್ನೋ ಒಂದು ಸಿಮಿಲಾರಿಟಿ ಬಂದಾಗ ಆ ಒಂದು ಇದು ಬರುತ್ತೆ ಈಗ ಅದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ಸಿಮಿಲಾರಿಟಿ ಇಲ್ಲ ಇನ್ನೊಂದು ಪ್ರಶ್ನೆಗೆ ಉತ್ತರ ಅಂತ ಅಂದ್ರೆ ಒಂದು ಒಳ್ಳೆಯ ಬರವಣಿಗೆ ಯಾವತ್ತು ಕೂಡ ಹಳೆಯದು ಅಂತ ಗುರು ಶಿಷ್ಯರು ಹಳೆಯ ಸಿನಿಮಾ ಅಲ್ಲ ಇವತ್ತು ನೋಡಿದ್ರೆ ನಮ್ಗೆ ಬರುತ್ತೆ ಆ ನಗು ಏನೂ ಹೋಣ ಅದ್ರ ಮೇಲೆ ಮೇಕಿಂಗ್ ಏನು ಬೆಟರ್ ಆಗೋಯ್ತು ಅಂತ ಪ್ರಶ್ನೆಗಳೇ ಬರಲ್ಲ ಸೊ ಹಾಗೆ ಈ ಸಿನಿಮಾ ಕೂಡ ಬರವಣಿಗೆಯ ನಿಟ್ಟಿನಲ್ಲಿ ತುಂಬಾ ಬಲವಾಗಿದೆ ಜೊತೆಗೆ ಪರ್ಫಾರ್ಮೆನ್ಸ್ ನಿಟ್ಟಿನಲ್ಲಿ ಬಹಳ ಬಲವಾಗಿದೆ ಅದಕ್ಕೆ ಎಲ್ರೂ ಸೇರ್ಕೊಂಡು ದುಡಿದ ಕಾರಣದಿಂದಾಗಿ ಆ ಒಂದು ಪ್ರಶ್ನೆ ಆಗಲ್ಲ ಯಾಕಂದ್ರೆ ನಮಗೂ ಕೂಡ ಈಗ ನಗಿಸ್ತಾ ಇದೆ ನಮ್ಮನ್ನು ಕೂಡ ಎಂಗೇಜ್ ಮಾಡ್ತಾ ಉದಾಹರಣೆಗೆ ಟ್ರೈಲರ್ ಚೆನ್ನಾಗಿದೆ ನೀವೇನಿರಲಿಲ್ಲ ಅದು ಆಮೇಲೆ ಡ್ರಾಪ್ ಮಾಡಿ ಚೇಂಜ್ ಮಾಡ್ಕೊಂಡು ಬಂದಿತ್ತು ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾಗೆ ಬರ್ಲಾಯ್ತು ಆಮೇಲೆ ಫಸ್ಟ್ ಅಲ್ಲಿದ್ರು ಆಮೇಲೆ ಅವ್ರು ಮಾಡ್ತೀನಿ ಅಂದ್ರು ಆಮೇಲೆ ಅವ್ರು ಮಾಡಿಲ್ಲ ಆಮೇಲೆ ಅವ್ರು ಬೇರೆ ಮಾಡಿದ್ರು ಅಷ್ಟೊತ್ತಿಗೆ ನಾವು ಈ ಕಡೆ ಬಂದಿದ್ವಿ ನಾವು ಈ ಕಡೆ ಬಂದು ತುಂಬಾ ಟೈಮ್ ಅವ್ರು ಇಷ್ಟು ಟೈಮ್ ತಗೊಂಡ್ರ ಸಹಿಸಿಕೊಂಡಿದೆ ಅದು ಅವರ ಹೆಗ್ಗಳಿಕೆ ತುಂಬಾ ಟೈಮ್ ಈ ಸಿನಿಮಾ ಆಗ್ಬೇಕಿತ್ತು ಆಗಿಲ್ಲ ಆಗ್ಬೇಕಿತ್ತು ಆಗಿಲ್ಲ ಬೇರೆ ಬೇರೆ ಪ್ರಾಬ್ಲಮ್ಗಳು ಬೇರೆ ಬೇರೆ ವಿಷಯಗಳು ಬಟ್ ಆದ್ರೂ ಕೂಡ ಅವರು ಈ ಕಥೆ ಬೆಟರ್ ಮಾಡ್ತಾ ಇದ್ರು ಪ್ರತಿ ದಿವಸ ಹೋದ್ರೆ ಬೆಟರ್ ಮಾಡ್ತಾ ಇದ್ರು ಬಟ್ ಅದು ಅಷ್ಟೇ ಹೆಗ್ಗಳಿಕೆ ಅವ್ರಿಗೂ ಆದ್ರೆ ಅದು ಸರ್ ಮನುಷ್ಯ ಅಂದ ಮೇಲೆ ಎಡವದು ಬೀಳೋದು ಅದು ಸಹಜ ಅಂತ ಅನ್ಸುತ್ತೆ ನನಗೆ ಅಂದ್ರೆ ನಾವು ಅದನ್ನೆಲ್ಲ ಹೇಗೆ ಯೋಚನೆ ಮಾಡ್ತೀವಿ ಅಂದ್ರೆ ಈ ಮೊಮೆಂಟ್ ಅಲ್ಲಿ ಕೂತ್ಕೊಂಡು ನಾವ್ ಅಲ್ಲಿ ತಪ್ಪು ಮಾಡಿದ್ನ ಅಂತ ಅನ್ಸುತ್ತೆ ಬಟ್ ಆ ತಪ್ಪು ಮಾಡಿದ್ರಿಂದ ನಾ ಬುದ್ಧಿ ಕಲ್ತನ ಅಂತ ಅನ್ಕೋಬಹುದು ಅದರಿಂದ ನನ್ನ ಯೋಚನೆಗಳು ಬದಲಾತ್ವಾ ಅಂತಾನು ಅನ್ಕೋಬಹುದು ಅದೇ ಏನಾದ್ರು ನಾ ಕಾಮಿಡಿ ಮಾಡ್ತಿದ್ರೆ ನೀವು ಹೇಳ್ತಿದ್ರಿ ಎಲ್ಲ ಕಾಮಿಡಿ ಮಾಡಿದ್ರಿಂದ ನೀವ್ ಎಡುವುದ್ರಿ ಅಂತ ಹಾಗಾಗಿ ಇಲ್ಲ ನಾನು ಒಂದು ಗರುಡ ಗಮನ ಬರ್ತಾನೆ ಇರಲಿಲ್ಲ ಒಂದು ಸ್ವಾತಿ ಗುತ್ತಿನ ಮಳೆ ಬರ್ತಾನೆ ಇಲ್ಲ ಐ ವೆರಿ ಪ್ರೌಡ್ ಅಬೌಟ್ ರೂಪ ಅಂತ ಐ ವೆರಿ ಪ್ರೌಡ್ ಅಬೌಟ್ ಸ್ವಾತಿ ಗುತ್ತಿನ ಮಳೆ ಅನಿ ಐ ವೆರಿ ಪ್ರೌಡ್ ಅಬೌಟ್ ಗರುಡ ಗಮನ ವಿಷಯದ ವಾಹನ ಟೋಲಿ ವಿ ಕುಡಂಟ್ ಡೆಲಿವರ್ ದ ಸೇಮ್ ಥಿಂಗ್ ದಟ್ ವಿ ವಾಂಟೆಡ್ ಅದೊಂದು ಬಿಟ್ರೆ ಬೇರೆ ಯಾವ ಸಿನಿಮಾಗಳನ್ನು ನೀವು ಪಾಯಿಂಟ್ ಮಾಡಿ ನೀವು ಹೇಳುವಿದ್ರಿ ಅಂತ ಹೇಳುವಾಗಿಲ್ಲ ಹಾಗಾಗಿ ಐ ತಿಂಕ್ ಒಂದು ಸಿನಿಮಾ ಹೇಳಬೇಕಾದ್ರೆ ನೀವು ನಮ್ಗೆ ಕ್ಷಮೆ ಕೊಡಬೇಕು ಅಂತ ನಾನು ಅನ್ಕೋತೀನಿ ಇಲ್ಲ ಸರ್ ನಾವಂದ್ರೆ ಯಾವತ್ತೂ ಕೂಡ ಒಂದು ಜವಾನರನ್ನ ನಾವು ಅದು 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 ಹಾಗಲ್ಲ ಅಂತ ಅನ್ಸುತ್ತೆ ಅದ್ರ ಒಂದು ಸಿನಿಮಾ ಗೆದ್ದ ತಕ್ಷಣ ನೆಕ್ಸ್ಟ್ ಮತ್ತೆ ಕಾಮಿಡಿ ಅನೌನ್ಸ್ ಮಾಡೋದು ಅದ್ ನನ್ಗೆ ನನಗೆ ವರ್ಕ್ ಆಗಲ್ಲ ಅದು ಅದ್ ನಮ್ಗೆ ಖುಷಿ ಕೊಡಲ್ಲ ದುಡ್ಡಿನಿಂದ ಹೋಗುತ್ತೆ ಯಾವ್ದು ವರ್ಕ್ ಆಗುತ್ತೆ ಆ ಅದಕ್ಕಿಂತ ನಮ್ ನಾವು ಬಂದಿದ್ದೆ ಸರ್ ನಿಜವಾಗ್ ಅನ್ಕೋಬೇಕಾದ್ರೆ ನಾವೆಲ್ಲ ಕೂಡ ಹೆಚ್ಚಿನವರು ಇಲ್ಲಿ ಭಾಗ್ಯವಂತರು ಅಂತ ನಾವು ನಮ್ಮನ್ನು ಕನ್ಸಿಡರ್ ಮಾಡ್ತೀವಿ ಯಾಕಂದ್ರೆ ನಾವು ಬಂದಂತಹ ಊರಿಂದ ನಾವು ಬಂದಂತಹ ಜಾಗದಿಂದ ನಾವು ಬಂದಂತಹ ಫಿನಾನ್ಷಿಯಲ್ ಸೆಟ್ ಅಪ್ ಇಂದ ನಾವು ಸಿನಿಮಾ ಮಾಡ್ತಿರೋದೇ ದೊಡ್ಡದಲ್ಲ ಅದರಿಂದ ನಮ್ಗೆ ದುಡ್ಡು ಸಿಗ್ತಾ ಇರೋದೇನಂದ್ರೆ ನಮ್ಮ ಅದರಿಂದ ನಾವು ಒಂದು ಸಕ್ಸಸ್ ಆದ್ರೆ ಮತ್ತೆ ಅದ್ರ ಹಿಂದೆ ಮತ್ತೊಂದು ಅದೇ ರೀತಿ ಮಾಡುವಂತ ಪರಿಪಾಠ ಆದ್ರೆ ಗರುಡ ರಮಲನ್ನ ನಾವು ಮತ್ತೆ ಗ್ಯಾಂಗ್ಸ್ಟರ್ಮಾನ ಮಾಡಬೇಕಿತ್ತು ಸ್ವಾತಿ ಮತ್ತಿನ ಮನೆ ಅಗತ್ಯನೇ ಇರಲಿಲ್ಲ ಅದು ನಮ್ಮ ಇಂಟೆನ್ಶನ್ ಅಲ್ಲ ಹೊಸತನದ ಹುಡುಕಾಟ ಯಾವಾಗ್ಲೂ ಇರುತ್ತೆ ಇದು ಹೊಸ ಅದು ಇದು ಒಂದು ಮೊಟ್ಟೆ ಕಥೆ ಅಲ್ಲ ಇದು ಹೊಸ ಅದು ಈ ಸ್ಕೇಲನ್ನು ನಾವ್ ಯಾವತ್ತು ಲೈಟ್ ಆಗುತ್ತೆ ಅಚೀವ್ ಮಾಡಿಲ್ಲ ಇಷ್ಟು ಜನಗಳನ್ನ ಇದನ್ನ ಯಾವತ್ತು ಅಚೀವ್ ಮಾಡಿಲ್ಲ ಐ ತಿಂಕ್ ಮುಂದೆ ಆದರೂ ಕೂಡ ನಾವು ಜಾನ್ರಿ ಆಗಲ್ಲ ಈ ಜಾಗಲಿಕ್ಕಾಗಿ ವೆಸ್ಟೋ ನಿರ್ದೇಶಕರ ನೀವೇ ಬೈತಾ ಇರ್ತೀರ ಎಲ್ಲ ಒಂದೇ ತರ ಅಂತ ಸೊ ನಮ್ಗೆ ಅದು ಅರ್ಥ ಆಗಲ್ಲ ಅದೇ ಸುಲೋಚನ ಸೋಮೇಶ್ವರ ಅಂದ್ರೆ ಜಾಗದ ಹೆಸರಾದ ಕಾರಣ ಗೂಗಲ್ ಮ್ಯಾಪ್ ಲೊಕೇಶನ್ ಅಂತ ಸುಲೋಚನ ಅನ್ನೋದಕ್ಕೆ ಒಂದು ಬಿಂದಿ ಬರುತ್ತೆ ಸೋಮೇಶ್ವರ ಅನ್ನೋ ಜಾಗಕ್ಕೆ ಒಂದು ಲೊಕೇಶನ್ ಬರುತ್ತೆ ಅದರಲ್ಲೇ ಪೋಸ್ಟರ್ ಅವರು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಒಂದು ಬಿಂದಿ ಜೊತೆಗೆ ಒಂದು ಅವಕಾಶ ವಿಮೋಚನಾ ಸೋಮೇಶ್ವರ ಅಂತ ಅಂದ್ರೆ ಯಾ ಯಾರ ಹೆಸರು ಅವ್ರು ಹೇಗ್ ಬಂತು ಅನ್ನೋದನ್ನ ಸಿನಿಮಾದಲ್ಲಿ ಮಾಡ್ಬೇಕು ಬಟ್ ಟ್ರೈಲರ್ ಅಲ್ಲಿ ಅದು ಗೊತ್ತಾಗ್ತದೆ ಅಂದ್ರೆ ಸೂಪ್ರಂ ಸೋ ಅಂದ್ರೆ ಸುಲೋಚನಾ ಫ್ರಮ್ ಸೋಮೇಶ್ವರ ಕಟ್ ಆಗಿ ಸೂಪ್ರಂ ಸೋ ಅಂತ ಆಗ್ತಾ ಇದೆ ನಿರ್ಮಾಣ ನಿರ್ಮಾಣದಲ್ಲಿ ನಾವಿದ್ದೀವಿ ಇದ್ರಲ್ಲ ನನಗೆ ಒಂದು ಇದ್ರಲ್ಲಿ ಕಾಮಿಡಿ ಸರ್ ಅಂದ್ರೆ ಒಂದು ಈಗ ಒಂದು ಮೂಟೆಯ ಕಥೆ ಇರ್ಬೋದು ಸರ್ಕಾರಿ ಹಿರಿಯ ಬಾಧ್ಯ ಇರ್ಬೋದು ಹಾಸ್ಟೆಲ್ ಹುಡುಗರು ಇರ್ಬೋದು ಇದೆಲ್ಲ ಸಿನಿಮಾ ಗೆಲ್ಲೋದ ಕಾರಣದಲ್ಲಿದ್ದ ಹಾಸ್ಯ ಜೊತೆಗೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲೂ ಕೂಡ ಹಾಸ್ಯಕ್ಕೆ ನಾವು ಜಾಸ್ತಿ ಒತ್ತು ಕೊಡಲು ಸ್ವಲ್ಪ ಟೈಮ್ ಆಗಿದೆ ಒಂದು ಮೂಟೆ ಕಥೆ ನಾವು ನಾವೇನು ಕಾಮಿಡಿ ಮಾಡಲೇ ಇಲ್ಲ ಹಾಗಾಗಿ ಮತ್ತೊಂದು ಕಾಮಿಡಿ ಸಿನಿಮಾನ ಬರೀಬೇಕು ಅಂತ ಅನ್ಕೊಂಡಾಗ ಜೆ ಪಿಗೆ ತುಂಬಾ ಸ್ಟ್ರೆಂತ್ ಇದೆ ಕಾಮಿಡಿ ಯಾಕಂದ್ರೆ ಅವರು ಸಿನಿಮಾ ಕನ್ನಡ ಸಿನಿಮಾ ಹೌಸಬರಾದರೂ ಕೂಡ ಅವರು ರಂಗಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ಅವರು ತುಳು ನಾಟಕಗಳನ್ನು ಬರೆದಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ ಅವರು ಒಬ್ಬ ಒಳ್ಳೆ ನಟ ಕೂಡ ಹೌದು ಅವರು ನಮ್ಮ ಸಪ್ತಸಾಗರದ ಆಚೆಯಲ್ಲೂ ಅಲ್ಲಿ ಒಂದು ದೀಪಕ್ ಅನ್ನುವಂತ ಪಾತ್ರವನ್ನು ಮಾಡಿದ್ದಾರೆ ಜೊತೆಗೆ ನಂದೇ ಒಂದು ಸಿನಿಮಾ ಇತ್ತು ನಮ್ಮ ಎಲ್ಲಾ ಸಿನಿಮಾಗಳಲ್ಲಿ ಅದಾವೆ ನಂದೇ ಒಂದು ಸಿನಿಮಾ ಒಂದು ಮೊಟ್ಟೆ ಕಥೆ ಅಂತ ಹೇಳಿದ್ರೆ ಇಲ್ಲಿ ತನಕ ಎಲ್ಲ ಸಿನಿಮಾದಲ್ಲೂ ಇದ್ದಾರೆ ದೊಡ್ಡ ರೋಲ್ ಕೊಡ್ತಾ ಇಲ್ಲ ಅದಕ್ಕೆ ಇವತ್ತು ಅವರೇ ಬರ್ಕೊಂಡು ದೊಡ್ಡ ಅವರೇ ಮಾಡಿದ್ದಾರೆ ಸೊ ಮುಖ್ಯ ಕಾರಣ ಇದೊಂದು ತುಂಬಾ ಎಂಟರ್ಟೈನಿಂಗ್ ಅಂಡ್ ಎಂಗೇಜಿಂಗ್ ಕಾಮಿಡಿ ಜೊತೆಗೆ ನಾನು ಈ ವೇದಿಕೆಯಲ್ಲಿರುವಂತಹ ಹೆಚ್ಚಿನ ನಟರ ದೊಡ್ಡ ಅಭಿಮಾನಿ ನಾನು ಜೀವನದಲ್ಲಿ ಅನ್ಕೊಳ್ಳೋದು ನನಗೆ ಯಾವತ್ತೂ ಕೂಡ ದೀಪಕ್ ರೇಪಾಣಾಜ ಕಾಮಿಡಿ ಟೈಮ್ ಮಾಡಕ್ ಸಾಧ್ಯನೇ ಇಲ್ಲ ಅಂತ ನಾನು ಎಲ್ಲಾ ಕಡೆ ಹೇಳ್ಕೊಂಡ್ ಅಷ್ಟು ಒಳ್ಳೆ ಕಾಮಿಡಿ ನಟ ಜೊತೆಗೆ ಅವರ ಸ್ಟ್ರೆಂತ್ ಇರ್ಬೋದು ಅದೆಲ್ಲ ಕೂಡ ಜೆ ಪಿ ಗೊತ್ತು ಯಾಕಂದ್ರೆ ಜೆ ಪಿ ಅವರನ್ನ ರಂಗಭೂಮಿಯಲ್ಲಿ ನಿರ್ದೇಶಿಸಿದ್ದಾರೆ ಜೊತೆಗೆ ಈ ಸಿನಿಮಾ ಕಂಪ್ಲೀಟ್ ಆದ ನೋಡಬೇಕಾದ್ರೆ ನೋಡ್ಬೇಕಾದ್ರೆ ಮತ್ತೆ ಮತ್ತೆ ಇನ್ನೊಬ್ಬ ನಟರನ್ನ ನಾನು ಹೇಳ್ತೀನಿ ಅಂದ್ರೆ ಅವರ ಅವರ ತರ ಆ ರೋಲ್ ನನಗೆ ನನಸಿಕೆ ನಮ್ಗೆ ಮಾಡಕ್ ಅಂತ ಅದು ಶನಿ ಗೌತಮ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸೊ ಇಂತ ಒಳ್ಳೆ ನಟರು ಎಲ್ಲ ಬಂದು ಇಂತ ಒಳ್ಳೆ ಕಾಮಿಡಿ ಮಾಡ್ಬೇಕು ಅಂದ್ರೆ ಲಾಭ ಅಂತ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಜೊತೆಗೆ ಜೆ ಪಿ ಮಾಡೋದು ತುಂಬಾ ವರ್ಷ ಕಾಲಿದೆ ನಾವು ಜೊತೆಗೆ ಬೆಳೆದಿದೀವಿ ಈ ಕತೆ ಜೊತೆಗೆ ಹಾಗಾಗಿ ನಾವು ಸಿನಿಮಾ ಮಾಡಿದ್ವಿ ಅಂದ್ರೆ ಅದು ಖಂಡಿತ ಇದ್ದೇ ಅನ್ಸರ್ ಅಂದ್ರೆ ಸಿನಿಮಾದ ಮೂಲ ಉದ್ದೇಶ ಎಂಟರ್ಟೈನ್‌ಮೆಂಟ್ ಆಗ್ಬೇಕು ಜೊತೆಗೆ ನಮ್ಮಲ್ಲಿ ಏನೋ ಇರುತ್ತಲ್ಲ ಅಪ್ಪ ಅಮ್ಮನೇ ನಮಗೇನೋ ಹೇಳೋದಿಕ್ಕೆ ಇರುತ್ತೆ ಅಥವಾ ನಮಗೆ ಪ್ರಶ್ನೆಗಳಿರುತ್ತೆ ನಮಗೆ ಗುದ್ದೆಗಳು ಇರುತ್ತೆ ಅದನ್ನ ಒಂದು ಸಣ್ಣ ರೀತಿಯ ಹುಡುಕಾಟ ಈ ಸಿನಿಮಾದಲ್ಲಿ ಇದೆ ಆದರೆ ಅದೇ ನೇರವಾಗಿ ಬರೋದು ಅದು ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿ ಬರ್ತಾ ಇದೆ ಅಂದ್ರೆ ಅದು ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿ ಎಲ್ಲಾ ಪಾತ್ರಗಳು ಅಭಿನಯಿಸ್ತಾರೆ ಒಂದು ಸಂದೇಶ ಇದೆ ಸರ್ ಆ ನಿಮ್ಗೆ ನಿಮಗೆ ಗೊತ್ತಾಗకే ಸಂದೇಶ ಆ ಇದು ಶೂಟಿಂಗ್ ಒಂದು 45 ರಿಂದ 50 ಇದರಲ್ಲಿ ನಮ್ಮ ಮಂಗಳೂರಿನ ಸ್ವಲ್ಪ ಒಳಗೆ ಹೋದೆ ಯಾಕಂದ್ರೆ ತುಂಬಾ ರೂರಲ್ ಆದ ಕಾರಣ ಬೆಳ್ತಂಗಡಿ ಸುತ್ತಮುತ್ತ ಕಕ್ಕೆ ಬದುವ ಅನ್ನುವಂಥ ಜಾಗದಲ್ಲಿ ಇದನ್ನ ಹೆಚ್ಚಿನ ವೇಣು ವೇಣು ಸುತ್ತಮುತ್ತ ಹೆಚ್ಚಿನ ಇದನ್ನ ಶೂಟ್ ಮಾಡಿದ್ವಿ ನೈಜ ಘಟನೆ ಅಲ್ಲ ಸರ್ ನೈಜ ಯಾವುದೇ ಕಾಲ್ಪನಿಕ ಕಂಪ್ಲೀಟ್ಲಿ ಕಾಲ್ಪನಿಕ ಅದ್ರ ಪಾತ್ರಗಳನ್ನ ನೀವೆಲ್ಲೋ ನೋಡಿದಿರಾ ಇದರಲ್ಲೊಂದು ಭಾವ ಅಂತ ಪಾತ್ರ ಬರುತ್ತೆ ಈ ತರದ ಭಾವನ ನಾವು ಪ್ರತಿ ಫಂಕ್ಷನ್ ನೋಡಿದೀವಿ ಅಂತ ಹೇಳಿದ ತಕ್ಷಣ ಎಲ್ಲರೂ ನಗಾಡೋದು ನಗು ಬಂತು ಅಣ್ಣ ಸೊ ಪ್ರತಿಯೊಬ್ಬ ಪ್ರತಿಯೊಂದು ಊರಲ್ಲೂ ನೋಡಬಹುದಾದಂತ ಒಬ್ಬ ಭಾವ ಇದಾರೆ ಅಣ್ಣ ಇದ್ದಾರೆ ಬಹಳ ಎಲ್ಲೋ ಒಂದು ಕಡೆ ಭಯ ಇರುವಂತ ರವಿ ಅಣ್ಣ ಇದ್ದಾರೆ ಜೊತೆಗೆ ತುಂಬಾ ಆಸೆಯಿಂದ ಇನ್ನೇನೋ ಮಾಡ್ಬೇಕು ಅಂತ ಹೇಳಿ ಹಾಳು ಮಾಡ್ಕೊಡುವಂತ ಅಶೋಕ್ ಅನ್ನುವಂತ ಪಾತ್ರ ಇದ್ದಾರೆ ಜೊತೆ ಪ್ರತಿ ಹಳ್ಳಿಯಲ್ಲಿರುವಂತಹ ಒಬ್ರು ಅಂತ ಒಂದು ಪಾತ್ರ ಇದ್ದಾರೆ ಸೊ ತುಂಬಾ ಒಳ್ಳೆ ಸಿನಿಮಾ ಆ ಸುತ್ತಮುತ್ತನೇ ಶೂಟ್ ಆಯ್ತು ತುಂಬಾ ಹುಲ್ಲು ಸರ್ ಹೆಚ್ಚಿನ ಜನ ಕರ್ಕೊಂಡ್ ಬಂದಿಲ್ಲ ಆಮೇಲೆ ಒಂದು ಮೂವತ್ತು ಜನ ಆರ್ಟಿಸ್ಟ್ ಇದ್ದಾರೆ ಸರ್ ಅಂದ್ರೆ ತುಂಬಾ ಆರ್ಟಿಸ್ಟ್ಗಳು ಈ ಸಿನಿಮಾದಲ್ಲಿ ಹಳ್ಳಿ ಆದ ಕಾರಣದಿಂದ ಹಳ್ಳಿಯ ಎಲ್ಲಾ ಪಾತ್ರಗಳು ಒಂದೊಂದು ರೀತಿಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಹಾಗಾಗಿ ಮೂವತ್ತು ಜನ ಕಾಣಿಸೋ ಅಂತ ನೆನ್ಪಿಟ್ಕೊಳ್ಳುವಂತ ಆರ್ಟಿಸ್ಟ್ ಇದ್ದಾರೆ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಂದು ಯಾವುದೋ ರೀತಿಯ ಆರಂಭ ಅಲ್ಲಿಂದ ಆಗುತ್ತೆ ಅದರಿಂದಾಗಿ ಪೋಸ್ಟರ್ ಆರಂಭ ಕೂಡ ಅಲ್ಲೇ ಆಗಲಿ ಅಂತ ಇದು ಮಾಡಿದ್ರು ಆದ್ರೆ ಏನಾಯ್ತು ಅಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ನಾವು ಇಲ್ಲಿ ತನಕ ಮಾಡಿದಂತ ಕಾಮಿಡಿಗಿಂತ ಸ್ವಲ್ಪ ಎಕ್ಸಾಜುರೇಟೆಡ್ ಕಾಮಿಡಿ ಇರುತ್ತೆ ಆ ಎಕ್ಸಾಜುರೇಟೆಡ್ ಕಾಮಿಡಿಯಲ್ಲಿ ಇನ್ನೊಂದು ಲ್ಯಾಂಗ್ವೇಜ್ ಅಲ್ಲಿ ಹೇಳಬೇಕಾದ್ರೆ ಪರ್ಫಾರ್ಮೆನ್ಸ್ ಇರಬಹುದು ಅದೇ ರೀತಿಯ ಬರವಣಿಗೆ ಕೂಡ ಇರುತ್ತೆ ಹಾಗಾಗಿ ಅದನ್ನ ಯಾವ ರೀತಿ ರಿಫ್ಲೆಕ್ಟ್ ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ ಬೇರೆ ಬೇರೆ ರೀತಿ ಪೋಸ್ಟರ್ ಗಳನ್ನ ಟ್ರೈ ಮಾಡಿದ್ವಿ ಆದ್ರೆ ಯಾವಾಗ ಆ ಪಾತ್ರಗಳು ಈ ತರ ಕಾನ್ಸೆಪ್ಟ್ ಶುರು ಮಾಡಿದ್ರು ಆಗ ನಮಗೆ ಇಲ್ಲಿ ಇದು ಕತೆ ಕರೆಕ್ಟ್ ಆಗಿದೆ ಅದು ಜಿಬ್ಲಿ ಅನ್ನೋದಕ್ಕಿಂತ ಇದನ್ನ ತುಂಬಾ ಚೆನ್ನಾಗಿ ಪೋಸ್ಟರ್ ಮಾಡುವಂತಹ ಅನಿಮೇಶನ್ ಗಳಲ್ಲಿ ಕೆಲಸ ಮಾಡಿದಂತಹ ಒಂದು ತಂಡವೇ ಮಾಡಿದ್ದು ನಾನು ಹೇಳಿದ್ದೆ ಜಿಬ್ಲಿ ಹತ್ರ ಆಗಬಾರ್ದು ಯಾಕಂದ್ರೆ ಜಿಬ್ಲಿ ಮಾಡಿದ ತಕ್ಷಣ ಅದು ಒಬ್ಬ ದೊಡ್ಡ ಆರ್ಟಿಸ್ಟ್ ಮಾಡೋ ಮೋಸ ಆಗುತ್ತೆ ಹಾಗಾಗಿ ಅವರೇ ಇರುವಂತ ಇದನ್ನ ಅವರೇ ಒಂದು ಇಮೇಜ್ ಕ್ರಿಯೇಟ್ ಮಾಡಿ ಪ್ರತಿಯೊಂದನ್ನು ಕೂಡ ಜಸ್ಟ್ ಒಂದು ಕಾಪಿ ಮಾಡಿ ಇದು ಮಾಡಿರ್ತಾರಲ್ಲ ಯಾಕಂದ್ರೆ ಈ ಬೋ ಈ ಒಂದು ಸೀನೆ ಇಲ್ಲ ಫಿಲ್ಮ್ ಅಲ್ಲಿ ಎಕ್ಸಾಕ್ಟ್ ಫ್ರೇಮ್ ಇಲ್ಲ ಪ್ರತಿಯೊಂದನ್ನು ಕ್ರಿಯೇಟ್ ಮಾಡಿದ್ದು ಒಂದು ಫೋಟೋ ತಗೊಂಡು ಅದನ್ನು ಅವರು ಪೇಂಟ್ ಮಾಡಿ ಡಿಜಿಟಲ್ ಆರ್ಟ್ ಮಾಡಿ ಅದನ್ನ ಫಿಲ್ ಮಾಡಿ ಸೊ ಆ ತರ ಮಾಡಿದ್ದು ಬಟ್ ಅದು ಕಾರಣ ಅದು ಅಂದ್ರೆ ಒಂದು ಕಾಮಿಡಿಯನ್ನ ಚೆನ್ನಾಗಿ ರೆಪ್ರೆಸೆಂಟ್ ಮಾಡಬೇಕು ಯಾವ ರೀತಿ ಮಾಡೋದು ಇಲ್ಲ ಅಂದ್ರೆ ಬರೀ ಮುಖ ಮುಖ ಆಗುತ್ತೆ ಅದು ಅಷ್ಟು ಚೆನ್ನಾಗಿರಲ್ಲ ಅಂತ ಹೇಳಿ ತಿಂಕ್ ಮಾಡಿ ತಿಂಕ್ ಮಾಡಿ ಇಲ್ಲಿ ಬಂದ್ವಿ ನಾನು ಯಾರು ಸರ್ ನಮ್ ಮಾಡಿದ್ರೆ ನಾವು ಫುಲ್ ಹಾಕೊಂಡ್ಬಿಡ್ತೀವಲ್ವ ಅವರು ಸ್ವಲ್ಪ ಆಕ್ಟ್ ಮಾಡಲಿ ಅಂತ ನಮ್ಮ ಹೊರಗೆ ಹಾಕೋದು ಜಿ ಹೌದಾ ಅಂದ್ರೆ ನೀವು ಹೇಳಿದ್ರೆ ನಮಗೂ ಅವ್ರದ್ದು ಸರ್ಪ್ರೈಸ್ ಇಲ್ಲ ಅಂದ್ರೆ ಅಲ್ಲ ಸರ್ ಬರುತ್ತೆ ಅಂತ ಕನ್ಫರ್ಮ್ ಇದ್ರೆ ಬುಟಾಣಿಕಾರ ಏನಾಗ್ಬೇಕು ಓಕೆ ಅಣ್ಣ ಹ್ಮ್ ವೈ ಎಮ್ ಐ ನಾಟ್ ಪಾರ್ಟ್ ಆಫ್ ದ ಮೂವಿ ಒಂದು ಮುಟ್ಟೆ ಹೌದಾ ಮ್ಯಾಮ್ ಅಲ್ಲ ಅಂದ್ರೆ ಅದನ್ನ ಪ್ರಮೋಟ್ ಮಾಡ್ತಿದ್ವಿ ಅಂತ ನಾನು ಹೇಳ್ತಿರೋದು ಅದಕ್ಕೆ ಇಲ್ಲ ಅನ್ನೋ ಕಾರಣಕ್ಕೆ ಪ್ರಮೋಟ್ ಮಾಡ್ತಿಲ್ಲ ಅಂತ ಹೇಳ್ತಿರೋದು ನಾನು ಇದ್ರೆ ಪ್ರಮೋಟ್ ಮಾಡ್ತೀನಿ ಅಂದ್ರೆ ಹಾಗಲ್ಲ ಅಂದ್ರೆ ಸಿಪನ್ಸ್ ಒಂದು ಮೊಟ್ಟೆ ಕತೆ ಆಗ್ಬೇಕಾದ್ರೆ ಬಳಿ ಇವತ್ತು ಇವರು ನೋ ಶಮಿಲ್ ಗೌನ್ ಅಸ್ ನೋಬಡಿ ಎನಿ ಐ ವಾಂಟ್ ಒಂದು ದಿವಸ ಅವ್ರು ನಿಲ್ಬೇಕು ಅವರ ಸಾಮರ್ಥ್ಯದಲ್ಲಿ ನಿಲ್ಬೇಕು ಕೂಡ ಅಂತ ಅದಾಗತ್ತೆ ನಾನು ಎಲ್ಲಾ ಸಿನಿಮಾದಲ್ಲೂ ಕೂಡ ನಾವೇ ಏನೋ ಮಾಡ್ಬೇಕು ಅಂತಿಲ್ಲ ಅಂದ್ರೆ ಕಂಟೆಂಟ್ ಬಗ್ಗೆ ಈ ಸಿನಿಮಾದ ಕಂಟೆಂಟ್ ಬಗ್ಗೆ ಬಹಳ ಬಲವಾದ ನಂಬಿಕೆ ಇದೆ ಹಾಗಾಗಿ ನೀವು ಸಿನಿಮಾ ನೋಡಿ ಸಿನಿಮಾದಲ್ಲಿ ನಿಮ್ಗೆ ಸುಮಾರಷ್ಟು ಸರ್ಪ್ರೈಸ್ಗಳು ಇರುತ್ತೆ ಸೊ ಅದು ಖಂಡಿತ ಬಟ್ ಸಿನಿಮಾ ನೋಡಿ ಅಂದ್ರೆ ಸಿನಿಮಾ ಅದರ ಸಾಮರ್ಥ್ಯದ ಬಲದಿಂದಾನೆ ಓಡಬೇಕು ಅಂತ ನಾನು ಭಾವಿಸ್ತೇನೆ

ಇಲ್ಲ ಸರ್ ಅಂದ್ರೆ ಕರೆಕ್ಟ್ ಸರ್ ಇಲ್ಲ ಸರ್ ಡೆಫಿನೆಟ್ಲಿ ಅದು ಮಾತ್ರ ಅಲ್ಲ ನಮಗೇನಾದ್ರು ಸಾಧ್ಯ ಆದ್ರೆ ಮುಂದೊಂದು ದಿವ್ಸ ನಮಗ ನಾಲೆಜ್ ಬಂದ್ರೆ ನಾವು ರೂಪಾಂತರ ಅಂತ ಒಂದು ಸಿನಿಮಾ ಮಾಡಿದ್ವಿ ಸರ್ ನೋಡಿದ್ರೆ ಎಲ್ಲ ಗೊತ್ತಿಲ್ಲ ಒಂದು ಆ ಉತ್ತರ ಕರ್ನಾಟಕದ ಭಾಗವನ್ನೇ ತಗೊಂಡಿದ್ವಿ ನೀವು ಹೇಳಿದ ಹಾಗೆ ನಮಗೆ ಮಾಡಕ್ ಆಗಲಿಲ್ಲ ಇಟ್ ವೆರಿ ಮಾಡಕ್ ಆಗಿಲ್ಲ ಬಟ್ ಈ ಸಿನಿಮಾದಿಂದ ಸ್ವಲ್ಪ ಆದ್ರೂ ಮಾಡಬಹುದು ಅಂತ ಭಾವಿಸ್ತೀವಿ ನಾವು ಹಾಗಾಗಿ ಮೊದಲಿಗೆ ಇಲ್ಲಿ ಪ್ರಮೋಟ್ ಮಾಡಿ ಅದ್ರ ಏನಾದ್ರು ಸಣ್ಣ ಕೂಡ ಖಂಡಿತ ಪ್ರಮೋಟ್ ಮಾಡೋ ಪ್ರಯತ್ನ ಪಡ್ತೀವಿ ಖಂಡಿತ ಮಾಡ್ತೀವಿ ಜೊತೆಗೆ ಏನಾದ್ರೂ ಮುಂದೆ ಆದ್ರೆ ನೈಟ್ ಫಿಲ್ಮ್ಸ್ ಗೆ ಯಾವತ್ತಾದ್ರೂ ನಮಗೂ ಕೂಡ ಕ್ಲಾರಿಟಿ ಸಿಕ್ಕಿದ್ರೆ ಆ ರೀಜನ್ ಬಗ್ಗೆ ಆ ಜಾಗದ ಬಗ್ಗೆ ಆ ಸಂಸ್ಕೃತಿ ಬಗ್ಗೆ ನಮ್ಗೆ ನಿಜವಾಗ್ಲೂ ಆಸೆ ಅದ್ ಸಿನಿಮಾ ಮಾಡಬೇಕು ಅಂತ ಅಂದ್ರೆ ಅಲ್ಲಿನ ಸಿನಿಮಾ ಮಾಡ್ಬೇಕು ಅಲ್ಲಿನ ಆಕ್ಟರ್ಕೋಬೇಕು ಅಂತ ಆಸೆ ಇದೆ ನೋಡೋಣ ಜೊತೆಗೆ ಸುಷ್ಮಾ ಅಂದ್ರೆ ಅವಳು ಹಾಗೆ ಕಾಸ್ಟ್ಯೂಮ್ ಯಾವ ಕಲರ್ ಬೇಕು ಜೊತೆಗೆ ಗೋಡೆ ಯಾವ ಕಲರ್ ಬೇಕು ಅದು ಎರಡು ಒಟ್ಟಿಗೆ ಹೋದ್ರೆ ಹೇಗಿರುತ್ತೆ ಇದೆಲ್ಲಾ ರೀತಿ ಅದಕ್ಕೋಸ್ಕರ ನಾವ್ ಏನ್ ಮಾಡ್ವಿ ಈ ಸಿನಿಮಾ ಮಾಡ್ಬೇಕಾದ್ರೆ ಎಲ್ಲ ಹೊಸದರನ್ನೇ ನಾವು ದುಡಿಸ್ಕೋಬೇಕು ಅಂತ ಪ್ರಯತ್ನ ಪಡ್ವಿ ಚಂದ್ರಶೇಖರನ್ ಸರ್ ಹೊಸದ್ರಲ್ಲ ಬಟ್ ಅವರನ್ನು ಬಿಟ್ಟು ಈಗ ಸುಷ್ಮಾ ಫಸ್ಟ್ ಟೈಮ್ ಪ್ರೊಡಕ್ಷನ್ ಡಿಸೈನ್ ಮಾಡ್ತಾ ಇದ್ದಾರೆ ಜೊತೆಗೆ ಸುಮೇದ್ಗೆ ಫಸ್ಟ್ ಟೈಮ್ ಒಂದು ಕಂಪೋಸರ್ ಆಗಿ ಕೆಲಸ ಮಾಡ್ತಾ ಇದಾರೆ ಸಂದೀಪ್ ತುಳಸಿದಾಸ್ ಅಂತ ಬ್ಯಾಕ್ ಗ್ರೌಂಡ್ ಸ್ಕೋರ್ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಮಾಡ ಅವರು ಕೂಡ ಅವ್ರ ಜೀವನದಲ್ಲಿ ಮೊದಲ ಬಾರಿಗೆ ಅವರು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ ಜೊತೆಗೆ ಯಾರು ನಿತಿನ್ ಶೆಟ್ಟಿ ಅವರು ತುಂಬಾ ಜನ ಹೊಸ ಸೇರಿ ನಟನೆಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಗೆ ತುಂಬಾ ಟೈಮ್ ಅವೈಲೇಬಲ್ ಆಗುತ್ತೆ ಸೊ ಈ ಎಲ್ಲ ಟೆಕ್ನೀಷಿಯನ್ ಗಳಿಂದಾಗಿ ಈ ಸಿನಿಮಾ ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ರೆ ಅದ್ರಲ್ಲಿ ಯಾವುದೇ ಇದಿಲ್ಲ ಅಂದ್ರೆ ತುಂಬಾ ದೊಡ್ಡದಿದ್ದಾರೆ ಎಲ್ಲರೂ ಕೂಡ ಆ ಕೊನೆಯಿಂದ ಹಿಡಿದು ಇಲ್ಲಿ ತನಕ ಯಾರೆಲ್ಲ ಇದಾರೆ ತುಂಬಾ ದೊಡ್ಡಿದ್ದಾರೆ ಪಾಪ ಕಾಲೇಜಲ್ಲಿ ಸ್ವಲ್ಪ ಫ್ರೀ ಇದ್ರು ಕೂಡ ಮನೆಗೆ ಹೋಗಿ ಸ್ಪಾಯಿ ಕಳಿಸ್ತಾ ಇದೆ ಸರ್ ಯಾವ ಬೈಕ್ ಹೇಳಿದ್ರೆ ಒಂದೊಂದು ಜೋಕ್ ಇತ್ತು ಮಗ ಕಾಯ್ತಾ ಇದೆ ಕಣಷ್ಟು ಒಂದು ಫೈಲ್ ಕಳಿಸ್ಬೋದ ಸರ್ ಕಾಲೇಜ್ ಅಲ್ಲಿ ಇದೀನಿ ಮನೆಗೆ ಹೋದ ತಕ್ಷಣ ಕಳಿಸ್ತೀನಿ ಸೊ ಇಟ್ ವಾಸ್ ಫನ್ ತುಂಬಾ ಚೆನ್ನಾಗಿತ್ತು ಬಟ್ ಹೀಗೆ ನೋಡಿದ್ರೆ ಖುಷಿ ಅನ್ಸುತ್ತ ಪ್ರವೀಣ್ ಶ್ರೀ ಅನಿಲ್ ಹೆಸರು ಹೇಳಲ್ಲ ಪ್ರವೀಣ್ ಶ್ರೀಯ ಅವರು ಕೂಡ ತುಂಬಾ ದೊಡ್ಡದಾರ ಈ ಸಿನಿಮಾಗೆ ಅಂದ್ರೆ ಹೆಸರಿಲ್ಲದೆ ದೊಡ್ಡದಿರುವಂತಹ ಒಬ್ಬ ವ್ಯಕ್ತಿ ಅವರು ಅಂದ್ರೆ ಕ್ರಿಯೇಟಿವ್ಲಿ ಸಿನಿಮಾ ಏನಾಗಬೇಕು ಅದಕ್ಕೋಸ್ಕರ ಎಲ್ಲರೂ ದೊಡ್ಡದಿದ್ದೀವಿ ನಾವೆಲ್ಲ ಸೇರ್ಕೊಂಡು ದೊಡ್ಡದಿದ್ದೀವಿ ಬಟ್ ಚೆನ್ನಾಗಾಗಿದೆ ಅಂತ ಅನ್ಕೋತೇನೆ ಸಿನಿಮಾ ಮಾಡಿ ಏನಾದ್ರು ಸ್ವಲ್ಪ ಏನಾದ್ರೂ ಕತೆ ಇದ್ರೆ ಮಾಡ್ಕೊಳ್ಳಿ ಅಂತ ಆ ಟೈಮ್ ಅಲ್ಲಿ ನಾನು ಒಂದು ಕತೆ ಹತ್ರ ಹೇಳಿದ್ದೆ ಈ ತರ ಒಂದು ನಮ್ಮೂರಲ್ಲಿ ನೋಡಿರೋ ತುಂಬಾ ಪಾತ್ರಗಳಿವೆ ಹಾಗೆ ಒಂದು ಈ ತರ ಒಂದು ಲೈನ್ ಇದೆ ಅಂತ ಹಾಗೆ ಹೇಳಿದ್ರು ಓಕೆ ಇದನ್ನು ಮುಂದುವರಿಸೋಣ ಅಂತ ಆ ಟೈಮ್ ಅಲ್ಲಿ ಅವರು ಹೇಳಿದ್ರಿಂದ ನಾನು ಕತೆ ಬರೆಯಬಹುದು ಮುಂಚೆ ತುಂಬಾ ಕಥೆಗಳಿತ್ತು ಅದು ತುಂಬಾ ಸಲ ನಾವು ಹೇಗೆ ಮಾತಾಡ್ಬೇಕಾದ್ರೆ ಯಾವ್ದಾದ್ರು ವಸತಿ ಒಂದು ಘಟನೆ ಬಗ್ಗೆ ಮಾತಾಡ್ತಾ ಇರ್ತಿವಿ ಆಗ ಉಟ್ಕೊಂಡಂತ ಒಂದು ಕಥೆ ಇದು ಹೌದು ಸರ್ ತುಮಿನಾಡಲ್ಲಿ ತುಂಬಾ ಜನ ನಾವು ನೋಡೋ ದೃಷ್ಟಿಯಲ್ಲಿ ಕಾಮಿಡಿಯ ಕಾಣ್ತಾರೆ ಅವರಿಗೆ ಮಾಡುವಂತ ಪಾತ್ರ ಬರಿಬೇಕಲ್ಲ ಸರ್ ತುಂಬಾ ಪಾತ್ರಗಳಿವೆ ಮುಂದಿನ ದಿನಗಳಲ್ಲಿ ಬರೀತೀನಿ ಅವರಿಗೆ ಅವರಿಗೆ ಅಂತಾನೆ ಬರಿಬಹುದು ಸಿನಿಮಾ ಬರೀತೀ ನಮಗೆ ನಮ್ದು ಡಿ ಯು ಪಿ ಚಂದ್ರಶೇಖರ್ ಇದ್ದಾರೆ ಅವರಿಂದಾಗಿ ಸಿನಿಮಾ ತುಂಬಾ ಕಲರ್ಫುಲ್ ಆಗಿ ಕಾಣ್ತಾ ಇದೆ ಹಾಗೆ ನಮ್ದು ಮ್ಯೂಸಿಕ್ ಡೈರೆಕ್ಟರ್ ಸುಮೇತ್ ಇದ್ದಾರೆ ಅವರ ಏಜ್ಗಿಂತ ಜಾಸ್ತಿ ಅವರದ್ದು ಟ್ಯಾಲೆಂಟ್ ಇದೆ ಒಳ್ಳ ಹಾಡುಗಳನ್ನು ಕೊಟ್ಟಿದ್ದಾರೆ ಈಗ ಒಂದು ಹಾಡನ್ನು ನೀವು ನೋಡಿದ್ರಿ ಇನ್ನೊಂದು ಆರು ಹಾಡುಗಳಿವೆ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಪ್ರತಿ ಊರಲ್ಲೂ ಒಬ್ಬ ಮೈನ್ ಮ್ಯಾನ್ ಹೇಳ್ತಾರೆ ಜೊತೆಗೆ ಪಕ್ಕ ನಾವು ಇಂಗ್ಲೀಷ್ ಸೊ ಆ ರೀತಿ ಹೆಸನ ಪಾತ್ರ ಆಗುದು ಅಂದ್ರೆ ಅಲ್ಲೂ ಕೂಡ ಅವ್ರ ಪಾತ್ರಕ್ಕೆ ಏನು ಹೇಳಲ್ಲ ಟ್ರೈಲರ್ ಅಲ್ಲೂ ಇವರು ನಮ್ಮೂರಿನ ರವೀರನ್ನ ಇವರು ಅವರ ರೈಟ್ ಹ್ಯಾಂಡ್ ಸತೀಶ್ ಅಣ್ಣ ಅಂದ್ರೆ ರವಿ ಅಣ್ಣ ಇಲ್ಲ ಅಂದ್ರೆ ಸತೀಶ್ ಅಣ್ಣ ಎಕ್ಸಿಸ್ಟೆನ್ಸ್ ಇಲ್ಲ ಈ ರೀತಿಯ ಪಾತ್ರಗಳನ್ನು ನೀವು ಜೋಡಿ ಜೋಡಿಯಾಗಿ ಅಂತ ಹುಡುಕರಿಗೂ ಕೂಡ ಒಬ್ಬ ಎಸ್ ಮ್ಯಾನ್ ಇಡ್ತಾರೆ ಸೊ ಆ ತರ ಎಸ್ ಮ್ಯಾನ್ ಅವರ ಪಾತ್ರ ಇದೆ அவரு பிசி ஆர்ட் ஆகி நான் கரெக்ட் கரெக்ட்